ಕೊನೆಯದಾಗಿ ಒಂದು ಎರಡು ಪ್ರಶ್ನೆಗಳು ಕೇಳೋದಾದರೆ, ಶಿವಣ್ಣ ಅವ್ರಿಗೆ ನೀವು ಆಲ್ರೆಡಿ ಒಂದು ಸಿನಿಮಾ ಕಮಿಟ್ ಆಗಿದ್ದೀರಾ, ಅದಕ್ಕೂ ಮೊದಲು ಅಪ್ಪು ಅವ್ರಿಗೆ ಒಂದು ಸಿನಿಮಾ ಕಮಿಟ್ ಆಗಿದ್ರಿ. ಸೊ ದರ್ಶನ್ ಅವ್ರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಅಪ್ಪು ಅವ್ರಿಗೆ ಮಾಡ್ಕೊಂಡಿದ್ದ ಕಥೆನೇ ದರ್ಶನ್ ಅವ್ರಿಗೆ ಮಾಡ್ತಿದ್ದೀರಾ ಹೇಗೆ ಅಂತ? ಯಾಕಂದರೆ ನೀವು ಅದನ್ನು ತುಂಬ ಪ್ರೀತಿಯಿಂದ ಮಾಡಿದಂಥ ಕತೆ, ಅಪ್ಪು ಸರ್ ಒಂದೇ ಏಟ್ಗೆನೆ ಅದು ಏನು ಚೇಂಜಸ್ ಬೇಡ, ಯಥಾವತ್ತು ಮಾಡೋಣ ಅಂತ ಹೇಳಿದರು ಅಂತ ಹೇಳ್ತೀವಿ.
ಇಲ್ಲ ಸರ್, ಆ ಕಥೆನ ಮಾಡಬೇಕು ಅನ್ನೋ ಇಂಟೆನ್ಷನ್ ಏನಿಲ್ಲ. ದರ್ಶನ್ ಹತ್ರ ಮಾತಾ ಸಿನಿಮಾ ಮಾಡೋಣ ಅಂತ ಡಿಸೈಡ್ ಆಗಿದ್ವಿ. ಗೊತ್ತಿಲ್ಲ, ಈಗ ನಂಗೆ ನಾನು ಅಟ್ ಪ್ರೆಸೆಂಟ್ ನಾನು ಕಾನ್ಸಂಟ್ರೇಟ್ ಮಾಡ್ತಿರೋದು ನಮ್ಮ ಅಕ್ಕನ ಮಗ ಚಂದುನ ಲಾಂಚ್ ಮಾಡೋಣ ಅಂತ. ಸೊ ಅದ್ರ ಕತೆ ಬಗ್ಗೆ ಆಲೋಚನೆ ಮಾಡ್ತಾಯಿದ್ದೀನಿ. ಅದಾದಮೇಲಿಂದ ಮಾಡ್ತಾ ಮಾಡ್ತಾ ದರ್ಶನ್ಗೆ ಯಾವ ಥರ ಸಿನಿಮಾ ಮಾಡಬೇಕು ಅಂತ ನನ್ನ ಒಂದು ಐಡಿಯಾ ಬಂತು ಅಂದರೆ ಅವ್ನ ಜೊತೇಲಿ ಅವನ ಹತ್ರ ಎಕ್ಸ್ಪ್ರೆಸ್ ಮಾಡ್ತೀನಿ. ಅವ್ನಿಗೇನು ಅದು ಇಷ್ಟ ಆಯಿತು ಅಂದರೆ ಅದ್ರ ಮೇಲೆ ವರ್ಕ್ ಮಾಡ್ತೀನಿ.
ರಾಯಲ್ ಸಿನಿಮಾದ ಮುಹೂರ್ತಕ್ಕೆ ನಿಮ್ಮ ತಾಯಿಯವರು ಮತ್ತು ashwini puneeth rajkumar ಅವರು ಸಾಕ್ಷಿಯಾಗಿದ್ದರು. ಸೊ ಪಿ ಆರ್ ಕೆ ಪ್ರೊಡಕ್ಷನಲ್ಲೂ ಒಂದು ಸಿನಿಮಾ ಮಾಡಿಕೊಡಿ ಅಂತ ಹೇಳಿದ್ರಂತೆ ಅಶ್ವಿನಿ ಮೇಡಮ್ ಅವರು. ಸೊ ಚಂದು ಅವ್ರನ್ನ ಪಿ ಆರ್ ಕೆ ಪ್ರೊಡಕ್ಷನಲ್ಲೇ ಲಾಂಚ್ ಮಾಡೋ ಪ್ಲಾನಿಂಗ್ ಏನಾದ್ರು ನಡೀತೀಯಾ ಅಥವಾ ಹೋಮ್ ಬ್ಯಾನರಲ್ಲಿ ಮಾಡ್ತೀರಾ ಸರ್?
ಇಲ್ಲ, ಈ ಸಿನಿಮಾ ಮುಹೂರ್ತಕ್ಕೆ ಕ್ಲ್ಯಾಪ್ ಮಾಡಿದ್ದು ನಮ್ಮಮ್ಮ, ಈ ಟೈಟ್ಲ್ನ ಲಾಂಚ್ ಮಾಡಿದ್ದು ಅಶ್ವಿನಿ ಮೇಡಮ್. ಮುಹೂರ್ತಕ್ಕೆ ನಾವು ಅಶ್ವಿನಿ ಮೇಡಮ್ ಬಂದಿರಲಿಲ್ಲ. ಸೊ ಈ ಆ ಟೈಟಲ್ ಲಾಂಚ್ ಟೈಮಲ್ಲಿ ಅಶ್ವಿನಿ ಮೇಡಮ್ ಅವ್ರ ಮನೇಲೇ ನಾವು ಟೈಟಲ್ ಲಾಂಚ್ ಮಾಡಿದ್ದು. ಅಶ್ವಿನಿ ಮೇಡಮು ಮತ್ತು ನಮ್ಮ ವಿಜಯ್ ವಿಜಯ್ ಸರ್ ವಿಜಯ್ ಕಿರ್ಗಂದೂರ್ ಅವರೇ ಮಾಡಿದ್ದು. ಸೊ ಅಲ್ಲೇ ಅದೆಲ್ಲ ಆದಮೇಲೆ ಅವೆಲ್ಲ ಕಾಫಿ ಕುಡಿತಾ ಕೂತಿದ್ದಾಗ ಆಗ ಅಶ್ವಿನಿ ಮೇಡಮ್ ಅವರು ಮ್ಯಾನೇಜರ್ ಸತೀಶ್ ಅವರು ಅಲ್ಲೇ ಇದ್ದರು. ಆಗ ಮೇಡಮ್ ಕೇಳಿದ್ರು, ದಿನಕರ್ ನಮ್ಮ ಪಿ ಆರ್ ಕೆಗೆ ಯಾಕೆ ನೀವು ಒಂದು ಸಿನಿಮಾ ಮಾಡಿಕೊಡ್ಬಾರ್ದು? ಏ ಖಂಡಿತ ಮೇಡಮ್ ಮಾಡೋಣ ಅಂದಾಗ, ಇಲ್ಲ ನೀವು ಮಾಡಿ, ನೀವು ನೀವು ಥರ ನಿಮ್ಮ ಥರ ಕಮರ್ಷಿಯಲಾಗಿ ಯೋಚನೆ ಮಾಡೋ ಕಮರ್ಷಿಯಲಾಗಿ ಮಾಡೋದು ಒಂದು ಸಿನಿಮಾನೂ ಮಾಡೋಣ, ನಾವು ತುಂಬ ವಿಭಿನ್ನವಾಗಿರೋ ಸಿನಿಮಾಗಳನ್ನು ಮಾಡ್ತಾಯಿದ್ವಿ, ಜೊತೆಗೆ ಈ ಥರದ್ದು ಒಂದು ಸಿನಿಮಾ ಮಾಡೋಣ ಅಂತ ನಂಗೆ ಆಸೆ ಇದೆ, ಮಾಡೋಣ ಅಂದರು. ಎಸ್ ಮೇಡಮ್ ಖಂಡಿತ ಮಾಡೋಣ ಅಂತ ಹೇಳಿದೆ. ಅದಾದಮೇಲೆ ಇದು ರಾಯಲ್ ಎಲ್ಲ ಮುಗಿಸ್ಕೊಬನ್ನಿ ಮಾತಾಡೋಣ ಅಂದರು. ಇನ್ನು ಇದ್ರದ್ದೆಲ್ಲ ಮುಗಿದ ಮೇಲೆ ಹೋಗಿ ಅವ್ರನ್ನ ಭೇಟಿಯಾಗಿ ಆಮೇಲೆ ಅದ್ರ ಬಗ್ಗೆ ಡಿಸೈಡ್ ಮಾಡ್ತೀನಿ.
Super sir. ಇನ್ನು ದರ್ಶನ್ ಮತ್ತು ನಿಮ್ಮ ಕೊಲಾಬ್ರೇಷನಲ್ಲಿ ಒಂದು ಸಿನಿಮಾ ಬರುತ್ತೆ ಅಂದಾಗ ಸಹಜವಾಗಿಯೇ ನಿರೀಕ್ಷೆಗಳು ದೊಡ್ಡ ಮಟ್ಟಕ್ಕಿರುತ್ತೆ. ಸೊ ದರ್ಶನ್ ಅವರ ಅಸಂಖ್ಯಾತ ಅಭಿಮಾನಿಗಳು ಕಾಯ್ತಾ ಇರ್ತಾರೆ, ನೀವೇನು ಹೇಳ್ಬೋದು ಇದಕ್ಕೆ ಉತ್ತರ ಅಂತ. ಸೊ ಯಾವಾಗ ಶುರುವಾಗುತ್ತೆ, ಯಾವ ಜಾನರ್ ಸಿನಿಮಾ ಆಗಿರುತ್ತೆ?
ಸರ್, ಅದೇ ಜಾನರ್ ಎಲ್ಲ ಏನೂ ಡಿಸೈಡ್ ಆಗಿಲ್ಲ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸಲ್ಲಿ ಆ ಸಿನಿಮಾ, ಇನ್ನೂ almost one one year time ಇದೆ. ಸೊ ಅಷ್ಟರಲ್ಲಿ ನಾನು ಚಂದು ಸಿನಿಮಾ ಮುಗಿಸಿ ಅದ್ರದ್ದು ಸೈಮಲ್ಟೇನಿಯಸ್ಲಿ ದರ್ಶನ್ದು ಅದು ನಂದು ರೈಟ್ರ್ ಟೀಮ್ ಜೊತೆ ಕೂತ್ಕೊಂಡು ಆ ಸ್ಕ್ರಿಪ್ಟು ಮಾಡ್ಕೋತೀನಿ. ಸೊ ಇದಾಗ್ತಾ ಚಂದು ಸಿನಿಮಾ ಆಗ್ತಿದ್ದಂಗೆ ಮೋಸ್ಟ್ಲಿ ದರ್ಶನ್ ಸಿನಿಮಾ ಶುರು ಆಗೋಷ್ಟರಲ್ಲಿ ಇದನ್ನು ಮುಗಿಸ್ಬೇಕು ಅನ್ನೋದು ನಂದು ಇದಿದೆ ಡಿ ಮೀನ್ ಪ್ಲ್ಯಾನು. ಸೊ ಅದು ಮುಗಿಸ್ಬಿಟ್ಟು ಅದನ್ನು ಟೇಕ್ ಆಫ್ ಮಾಡ್ತೀನಿ. ಆ್ಯಂಡ್ ದರ್ಶನ್ ಫ್ಯಾನ್ಸು ತುಂಬ ದೊಡ್ಡ ಹ್ಯೂಜ್ ಫ್ಯಾನ್ ಬೇಸ್ ಇರೋ ಆ್ಯಕ್ಟರು ದರ್ಶನ್. ಸೊ ಖುಷಿ ಆಗೇ ಆಗುತ್ತೆ ಸರ್. ಈಗ ಅವರು ಅವ್ರ ಅವರು ಆರಾಧಿಸೋ ಹೀರೋ ಸಿನಿಮಾ, ನಾನು ದರ್ಶನ್ ಪ್ರೀವಿಯಸ್ ಸಿನಿಮಾ ಮಾಡಿರೋದೆಲ್ಲ ಇಟ್ಟು ನವಗ್ರಹ ಆಗಿರ್ಬೋದು, ಸಾರಥಿ, ಸೊ ಅದನ್ನೇ ಮೈಂಡಲ್ಲಿ ಇಟ್ಕೊಂಡಿರ್ತಾರೆ. ಅಂದರೆ ದ ನಮ್ಮ ನಮ್ಮ ಬಾಸ್ಗೆ ಅವ್ರ ತಮ್ಮ ಸಿನಿಮಾ ಮಾಡಿದ್ರೆ ಕಮರ್ಷಿಯಲ್ ಆಗಿರುತ್ತೆ, ನಾವು ಹೆಂಗೆ ನೋಡಬೇಕು ಅಂತಿದ್ದೀವಿ ಆ ರೀತಿಲಿ ಮಾಡ್ತಾರೆ ಅಂತ. ಸೊ ಅವ್ರು ಹೆಂಗೆ ನೋಡಬೇಕು ಅಂತ ಇಷ್ಟಪಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನವಗ್ರಹ ಆ್ಯಂಡ್ ಸಾರಥಿ ನನಗೆ ಹೆಂಗೆ ಇಷ್ಟ ದರ್ಶನ್ ನೋಡೋಕ್ಕೆ ಅಂತ ಮಾಡಿದೆ, ಜನನೂ ಅದು ಇಷ್ಟಪಟ್ಟರು. ಸೊ ಅದೂ ಅಷ್ಟೇ, ದರ್ಶನ್ದು ಐಡಿಯಾ ನನ್ನ ಐಡಿಯಾ ಎಲ್ಲ ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಮಾಡ್ಕೋತೀನಿ. ಸೊ ಜನಗಳಿಗೆ ಇಷ್ಟ ಆಗೋ ಥರನೇ ಮಾಡ್ತೀನಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.